ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಫ್ರಿಡ್ಜ್ ಬಳಸ್ತಾ ಇದ್ದೀರಾ ಅಂದ್ರೆ ತುಂಬಾನೇ ಹುಷಾರಾಗಿರ್ಬೇಕು. ಬರೀ ಫ್ರಿಡ್ಜ್ ಬಳಸಿದ್ರೆ ಮಾತ್ರ ಸಾಕಾಗಲ್ಲ, ಆ ಫ್ರಿಡ್ಜನ್ನ ಹೇಗೆ ಬಳಸಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಿರಬೇಕು. ಸ್ವಲ್ಪ ಎಡವಟ್ಟಾದ್ರೂ ಫ್ರಿಡ್ಜ್ ಕೂಡ ಸ್ಫೋಟ ಆಗುತ್ತೆ. ಒಂದು ಫ್ರಿಡ್ಜ್ನ ಆಯಸ್ಸು ಎಷ್ಟು ವರ್ಷ, ಅದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಹಳೆ ಫ್ರಿಡ್ಜ್ನೆಲ್ಲ ಏನೆಲ್ಲ ಸಮಸ್ಯೆ ಆಗ್ಬಹುದು, ಓಲ್ಡ್ ಫ್ರಿಡ್ಜ್ ಹೆಚ್ಚು ಕಡಿಮೆ ಆದ್ರೆ ಸ್ಫೋಟ ಆಗುತ್ತಾ, ಅನಾಹುತ ಸಂಭವಿಸುತ್ತಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಆದ್ರೆ ವೀಕ್ಷಕರೇ, ನೀವು ತುಂಬಾ ಹಳೆ ಫ್ರಿಡ್ಜ್ ಅನ್ನ ಬಳಸ್ತಾ ಇದ್ರೆ ಹುಷಾರು, ತುಂಬಾ ಎಚ್ಚರವಾಗಿರಿ. ಯಾಕೆ ಅಂದ್ರೆ ಹಳೆ ಫ್ರಿಡ್ಜು ಸೇಫ್ ಅಲ್ಲ, ಇದು ಸ್ಫೋಟ ಆಗುವಂತಹ ಚಾನ್ಸಸ್ ಇರುತ್ತಂತೆ. ಹಾಗಾದ್ರೆ ಹಳೆ ಫ್ರಿಡ್ಜ್ ವಿಚಾರವಾಗಿ ಏನೆಲ್ಲ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗತ್ತೆ, ಈ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ನೋಡೋಣ. ವೀಕ್ಷಕರೇ, ಈಗ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ, ಫ್ರಿಡ್ಜ್ ಅನ್ನ ಬಳಸೇ ಬಳಸ್ತಾರೆ. ಆದ್ರೆ ಫ್ರಿಡ್ಜ್ ಯೂಸ್ ಮಾಡಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ, ಒಂದು ಫ್ರಿಡ್ಜ್ ಅನ್ನ ಎಷ್ಟು ವರ್ಷ ಬಳಸಬೇಕು ಅನ್ನೋದು ಅವರಿಗೆ ಗೊತ್ತಿರಲ್ಲ. ಆದ್ರೆ ವೀಕ್ಷಕರೇ, ಫ್ರಿಡ್ಜ್ಗೂ ಕೂಡ ಆಯಸ್ಸು ಅನ್ನೋದು ಇರುತ್ತೆ ಅನ್ನೋದು ನೆನ್ಪಿರ್ಲಿ. ಅದರ ಆಯಸ್ಸು ಮುಗೀತು ಅಂತ ಅಂದ್ರೆ ಅದಕ್ಕೂ ಕೂಡ ವಯಸ್ಸಾಗತ್ತೆ. ಅದರ ಆಯಸ್ಸು ಮುಗೀತು ಅಂದ್ರೆ ಅಪಾಯ ಆಗೋದು ನಮ್ಗೆ ಅನ್ನೋದು ನೆನ್ಪಿರ್ಲಿ. ಅಂದ್ಹಾಗೆ ಒಂದು ಫ್ರಿಡ್ಜ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ? ಸಾಮಾನ್ಯವಾಗಿ ವೀಕ್ಷಕರೇ, ಒಂದು ಫ್ರಿಡ್ಜನ್ನ 10ರಿಂದ 15 ವರ್ಷಗಳವರೆಗೆ ಯೂಸ್ ಮಾಡ್ಬೋದು. 10ರಿಂದ 12 ವರ್ಷಗಳಿಗೊಮ್ಮೆ ಫ್ರಿಡ್ಜನ್ನ ಚೇಂಜ್ ಮಾಡಿದ್ರೆ ಇನ್ನೂ ಸೇಫು, ನೀವು ಸೇಫು, ನಿಮ್ಮವರು ಕೂಡ ಸೇಫು. ಇದನ್ನ ಎಕ್ಸ್ಪರ್ಟ್ಸೇ ಹೇಳ್ತಾರೆ. ಜಾಸ್ತಿ ಅಂದ್ರೆ 15 ವರ್ಷಗಳ ಕಾಲ ಫ್ರಿಡ್ಜನ್ನ ಬಳಸ್ಬೋದು, ಅದಾದ ನಂತರ ಫ್ರಿಡ್ಜನ್ನ ಚೇಂಜ್ ಮಾಡಿ ಅಂತಾರೆ ಎಕ್ಸ್ಪರ್ಟ್ಸ್. ಆದ್ರೆ ನಿಮ್ಮ ಮನೆಯ ಫ್ರಿಡ್ಜು 10 ವರ್ಷಕ್ಕಿಂತ ಹಳೇದಾಯ್ತು ಅಂದ್ರೆ ಸ್ವಲ್ಪ ಎಚ್ಚರ, ಸ್ವಲ್ಪ ಅಲ್ಲ ತುಂಬಾನೇ ಹುಷಾರಾಗಿರ್ಬೇಕು. ಯಾಕೆ ಅಂದ್ರೆ ಇದರ ಸಂಕೋಚಕ ಅಂದ್ರೆ ಕಂಪ್ರೆಸರ್ ಇರುತ್ತಲ್ಲ, ಅದು ಅದೇ ರೀತಿಯಾಗಿ ಫ್ರಿಡ್ಜ್ನ ಬೇರೆ ಬೇರೆ ಪಾರ್ಟ್ಗಳು ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. 10 ವರ್ಷ ನಿಮ್ಮನೆ ಫ್ರಿಡ್ಜ್ಗೆ 10 ವರ್ಷ ಆಯ್ತು ಅಂತ ಅಂದ್ರೆ ಈ ಕಡೆ ಎಲ್ಲ ನೀವು ಗಮನ ಕೊಡ್ತಾನೆ ಇರಬೇಕು. ಹೀಗಾಗಿ ನೀವು ಆಗಾಗ ಫ್ರಿಡ್ಜ್ ಅನ್ನ ಚೆಕ್ ಮಾಡ್ತಾ ಇರಬೇಕು, ಇಲ್ಲ ಚೆಕ್ ಮಾಡಿಸ್ತಾ ಇರಬೇಕು. ಫ್ರಿಡ್ಜ್ ತುಂಬಾ ಹಳೇದಾದ್ರೆ ಶಾರ್ಟ್ ಸರ್ಕ್ಯೂಟ್ ಆಗುವ ಅಪಾಯ ಹೆಚ್ಚಾಗಿರುತ್ತೆ. ಶಾರ್ಟ್ ಸರ್ಕ್ಯೂಟ್ ಆದ್ರೆ ಫ್ರಿಡ್ಜ್ ಸ್ಫೋಟಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಹಳೆ ಫ್ರಿಡ್ಜ್ಗಳಿಂದ ಆದಷ್ಟು ಹುಷಾರಾಗಿರಿ ಅಂತಾರೆ ಎಕ್ಸ್ಪರ್ಟ್ಸ್. ಹಾಗಾದ್ರೆ ಈಗ ಫ್ರಿಡ್ಜ್ ಹಳೇದಾಯ್ತು, ಇದು ಬಳಕೆಗೆ ಯೋಗ್ಯ ಅಲ್ಲ ಅಂತ ನಮ್ಗೆ ಗೊತ್ತಾಗೋದು ಹೇಗೆ, ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ನಿಮ್ಮನೆಯ ಫ್ರಿಡ್ಜ್ ಹಳೇದಾದಷ್ಟು ಅದಕ್ಕೆ ವಿದ್ಯುತ್ ಹೆಚ್ಚಾಗಿ ಬೇಕಾಗತ್ತಂತೆ. ಅಂದ್ರೆ ನಿಮ್ಮ ಜೇಬಿಗೆ ಕತ್ತರಿ ಬೀಳೋದು ಗ್ಯಾರಂಟಿ, ಅಂದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಹೊಸ ರೀತಿಯ ಫ್ರಿಡ್ಜ್ಗಳು ಈಗ ಹೊಸ ಟೆಕ್ನಾಲಜಿಯ ಫ್ರಿಜ್ಗಳು ಮಾರ್ಕೆಟ್ಗೆ ಬರ್ತಾನೆ ಇರುತ್ತೆ. ಆ ಫ್ರಿಜ್ಗಳಿಗೆ ಹೋಲಿಸಿದ್ರೆ ಹಳೆ ಫ್ರಿಜ್ಗೆ ವಿದ್ಯುತ್ ಜಾಸ್ತಿ ಬೇಕಾಗುತ್ತೆ. ನೆಕ್ಸ್ಟ್ ಒನ್, ಫ್ರಿಜ್ ನೀಟಾಗಿ ಕೆಲಸ ಮಾಡ್ತಾ ಇರುತ್ತೆ. ಆದ್ರೆ ಫ್ರಿಜ್ನ ಕೆಲವು ಭಾಗಗಳು ಸರಿಯಾಗಿ ಕೂಲ್ ಆಗದೆ ಇದ್ರೆ ನಿಮ್ಮ ಮನೆಯ ಫ್ರಿಜ್ಗೆ ಆಯಸ್ಸು ಮುಗಿತಾ ಬಂತು ಅಂತ ಅರ್ಥ. ಅಂದ್ರೆ ಅದಕ್ಕೆ ವಯಸ್ಸಾಯ್ತು ಅಂತ ಅರ್ಥ. ಆಗ ನೀವು ಎಚ್ಚೆತ್ಕೊಳ್ಳೋದು ಒಳ್ಳೇದು. ನಿಮ್ಮ ಮನೆಗೆ ಹೊಸ ಫ್ರಿಜ್ ತರೋದಕ್ಕೆ ಸರಿಯಾದ ಸಮಯ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಫ್ರಿಜ್ ಹಳೆದಾಗ್ತಾ ಇದ್ದ ಹಾಗೆ ಕಂಪ್ರೆಸರ್ನಲ್ಲಿ ಪ್ರಾಬ್ಲಮ್ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಲೈಟ್ ಆಗಿ ಗ್ಯಾಸ್ ಲೀಕ್ ನಂತಹ ಸಮಸ್ಯೆಗಳು ಕಾಣೋದಕ್ಕೆ ಶುರುವಾಗುತ್ತೆ. ಇದು ಡೇಂಜರ್ ಗಂಟೆ. ಇನ್ನು ಇದರ ರಿಪೇರಿ ಖರ್ಚಿಗಿಂತ ಹೊಸ ಫ್ರಿಜ್ ಖರೀದಿ ಮಾಡುವುದೇ ಒಳ್ಳೇದು. ರಿಪೇರಿಗೆ ಅಷ್ಟು ಖರ್ಚಾಗುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಹಳೆ ಫ್ರಿಜ್ ಉಂಟು ಅಂದ್ರೆ ಇದನ್ನೆಲ್ಲ ಗಮನಿಸ್ತಾ ಇರಬೇಕಾಗತ್ತೆ. ಇದರಿಂದ ಮನೆಯೂ ಸೇಫ್ ಆಗಿರುತ್ತೆ, ನಿಮ್ಮವರು ಕೂಡ ಸೇಫ್ ಆಗಿರ್ತಾರೆ. ಅನಾಹುತಗಳನ್ನ ನೀವು ತಪ್ಪಿಸಬಹುದು, ಗಮನದಲ್ಲಿರಲಿ. ಇನ್ನು ಆದಷ್ಟು ಉತ್ತಮ ಗುಣಮಟ್ಟದ ಬ್ರ್ಯಾಂಡೆಡ್ ಫ್ರಿಜ್ಗಳನ್ನೇ ಪರ್ಚೇಸ್ ಮಾಡಿ. ಇವು ಹೆಚ್ಚು ಬಾಳಿಕೆ ಬರುತ್ತೆ, ಜೊತೆಗೆ ಅಪಾಯ ಕಡಿಮೆ. ಫ್ರಿಜ್ ಅನ್ನ ಆಗಾಗ ಸರ್ವಿಸ್ ಮಾಡಿಸ್ತಾ ಇರಿ. ಫ್ರಿಜ್ನ ಡಿಫ್ರಾಸ್ಟಿಂಗ್ ಮಾಡಿ, ಆಗ ಫ್ರಿಜ್ ಹೆಚ್ಚು ಬಾಳಿಕೆ ಬರುತ್ತೆ. ನಿಮ್ಮ ಮನೆಯಲ್ಲಿರುವ ತಂಗಳು ಪೆಟ್ಟಿಗೆಯ ಆಯಸ್ಸು ಕೂಡ ಹೆಚ್ಚಾಗುತ್ತೆ. ಅದೇ ರೀತಿ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ ಹಾಗೆ ಫ್ರಿಜ್ನ ಬಾಗಿಲನ್ನ ಸರಿಯಾಗಿ ಮುಚ್ಚಿದ್ದೀರಾ ಅಂತ ಚೆಕ್ ಮಾಡ್ತಾ ಇರಿ. ಆಗಾಗ ಫ್ರಿಜ್ಜನ್ನು ಕ್ಲೀನ್ ಮಾಡ್ತಾ ಇರಬೇಕು. ಜೊತೆಗೆ ಫ್ರಿಜ್ಗೂ ಗೋಡೆಗೂ ಗ್ಯಾಪ್ ಇರೋ ಥರ ನೋಡ್ಕೊಳ್ಳಿ. ಇನ್ನು ಗಾಳಿ ಚೆನ್ನಾಗಿ ಆಡೋ ಕಡೆ ಫ್ರಿಜ್ಜನ್ನು ಇಡಿ. ಫ್ರಿಜ್ ವಿಚಾರದಲ್ಲಿ ಆದಷ್ಟು ಹುಷಾರಾಗಿರಿ, ಎಚ್ಚರದಿಂದಿರಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಮೊದಲೆಲ್ಲ ಯಾವ ಫ್ರಿಜ್ಜು ಇರಲಿಲ್ಲ, ಏನೂ ಇರಲಿಲ್ಲ, ಆಗ ಯಾವ ಸಮಸ್ಯೆ ಕೂಡ ಇರ್ತಾ ಇರಲಿಲ್ಲ ವೀಕ್ಷಕರೇ. ಆದ್ರೆ ಈಗ ಕಾಲ ಬದಲಾಗಿದೆ. ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಹೆಚ್ಚೆಚ್ಚಾಗಿ ಬಳಸ್ತಾ ಇದೀವಿ. ಬಳಸೋ ತಪ್ಪಲ್ಲ, ಆದ್ರೆ ಮುನ್ನೆಚ್ಚರಿಕೆ ಮುಖ್ಯ. ಇನ್ನು ಫ್ರಿಜ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಇದು ಸ್ಫೋಟ ಆಗುತ್ತಾ, ಹಳೆ ಫ್ರಿಜ್ ಸೇಫ್ ಅಲ್ವಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ನಿಮ್ಮ ಪ್ರಶ್ನೆಗಳಿಗೆ ಇದು ಉತ್ತರ. ಎಕ್ಸ್ಪರ್ಟ್ಸ್ ತಿಳಿಸಿದ್ದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹಳೆ ಫ್ರಿಜ್ ವಿಚಾರವಾಗಿ ನಾವು ಎಷ್ಟು ಕೇರ್ಫುಲ್ ಆಗಿ ಇರಬೇಕು ಅನ್ನೋದನ್ನ. ಭಯ ಪಡಿಸೋ ಉದ್ದೇಶ ನಮ್ದಲ್ಲ ವೀಕ್ಷಕರೇ, ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿಯಾಗಿರಲಿ.